ಕಾಂಗ್ರೆಸ್ನವರು ಹೆಚ್ಚಿದ್ರೆ ಏನೇ ತಿದ್ದುಪಡಿ ತಂದರೂ ಪಾಸ್ ಆಗಲ್ಲ. ಸಿಎಎ ಜಾರಿಗೆ ರಾಜ್ಯಗಳಿಂದ ಒಪ್ಪಿಗೆ ಬಂದಿಲ್ಲ. ಸಿಎಎ ತರದೇ ಇದ್ರೆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ನಮ್ಮ ಕೈಯಲ್ಲಿ ಇರಲ್ಲ. ಇದು ದೇಶದ್ರೋಹಿಗಳ ಆಡಂಬರ ಆಗುತ್ತೆ. ಎಲ್ಲೆಡೆ ಬಹುಮತ ಬರಲಿ, ಆಮೇಲೆ ನೋಡಿ ಮಾರಿ ಜಾತ್ರೆ ಹೇಗಿರುತ್ತೆ ಅಂತ. ಜಾತ್ರೆಗೆ ಒಂದು ಕಳೆ ಬರೋದು ಇದಾದ ನಂತರವೇ. ಹಿಂದಿನ ಬಾರಿ ಶೇಕಡ ಅರವತ್ತೆಂಟರಷ್ಟು ಓಟು ನಮಗ್ ಬಂದಿತ್ತು. ಒಟ್ಟು ಹಿಂದೂಗಳ ಶೇಕಡ ಎಂಬತ್ತೈದರಷ್ಟು ಓಟು ಈ ಕ್ಷೇತ್ರದಲ್ಲಿ ಬಂದಿತ್ತು. ಒಂದು ಹದಿನೈದು ಹತ್ತು ಪರ್ಸೆಂಟ್ ಸೋಡಾ ಬಾಟ್ಲಿ ಇರ್ತವೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಯಾರೂ ಇಲ್ಲ ಅಂದರೆ ಕುಸ್ತಿ ಯಾರ ಹತ್ರ ಆಡೋದು? ನಮ್ಮ ದೇಶ ಸರಿ ಆಗಬೇಕು ಅಂದರೆ ನಮ್ಮವರಿಂದಲೇ ಹೊರತು ಬೇರೆಯವರಿಂದ ಸಾಧ್ಯ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಾರಿ ನಾನ್ನೂರಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲಬೇಕು. ಕಾಂಗ್ರೆಸ್ನವರು ಸಂವಿಧಾನದ ಮೂಲ ರೂಪವನ್ನ ತಿರ್ಚಿದ್ದಾರೆ. ಸಂವಿಧಾನದಲ್ಲಿ ಬೇಡದೆ ಇರೋದನ್ನೆಲ್ಲ ಸೇರಿಸಿದ್ದಾರೆ. ಇಡೀ ಹಿಂದೂ ಸಮಾಜವನ್ನ ದಮನಿಸುವ ರೀತಿ ಕಾನೂನು ತಂದಿದ್ದಾರೆ. ಇದೆಲ್ಲವೂ ಬದಲಾಗಬೇಕು ಅಂದರೆ ಬಹುಮತ ಇಲ್ಲದೇ ಇದ್ರೆ ಆಗೋದಿಲ್ಲ. ರಾಜ್ಯಸಭೆಯಲ್ಲೂ ನಮಗೆ ಬಹುಮತ ಬೇಕಾಗುತ್ತೆ. ಎರಡು ಕಡೆ ಮೂರನೇ ಎರಡರಷ್ಟು ಬಹುಮತ ಬೇಕಾಗುತ್ತೆ. Ananth Kumar Hegde, ಬಿಜೆಪಿ ಸಂಸದ, ಮಾಜಿ ಕೇಂದ್ರ ಸಚಿವ.
ಈ ಕಾರ್ಯಕ್ರಮದ ಪ್ರಾಯೋಜಕರು Policy Bazaar. Best health insurance, term ಇನ್ಶೂರೆನ್ಸ್ಗಾಗಿ description ಹಾಗೂ ಟಾಪ್ ಕಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಅನ್ನು ಚೆಕ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ಹೊಸ ಸಂವಿಧಾನ ತರೋಕೆ ಸಾಧ್ಯನಾ? ಈಗಿರೋ ಸಂವಿಧಾನವನ್ನು ಚೇಂಜ್ ಮಾಡ್ಬೋದಾ? ಸದ್ಯ ಸಂವಿಧಾನದ ಬದಲಾವಣೆಯ ಕುರಿತ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಾಗಿದ್ರೆ ಈಗಿರೋ ಸಂವಿಧಾನವನ್ನು ಚೇಂಜ್ ಮಾಡ್ಬೋದಾ? ಇದಕ್ಕೇನಾದರೂ ಅವಕಾಶ ಇದೆಯಾ? ಪದೇ ಪದೇ ಸಂವಿಧಾನ ಕುರಿತು ಚರ್ಚೆ ಭುಗಿಲೇಳೋದು ಯಾಕೆ? ಸಂವಿಧಾನ ಬದಲಾವಣೆ ಬಗ್ಗೆ ಸಂವಿಧಾನದಲ್ಲಿ ಏನೆಲ್ಲ ಅಂಶಗಳಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸಂವಿಧಾನ ಬದಲಾವಣೆ ಅನ್ನೋದು ಇವತ್ತು ನಿನ್ನೆ ಚರ್ಚೆಗೆ ಬರ್ತಿರೋ ವಿಚಾರ ಅಲ್ಲ. ಫಸ್ಟ್ ಕ್ಲಿಯರ್ ಮಾಡಬೇಕಿದನ್ನ. ದಶಕಗಳಿಂದಲೂ ವಾದ ವಿವಾದ ನಡೀತಾನೆ ಇದೆ. ಕೆಲವರು ಈಗಿರೋ ಸಂವಿಧಾನಕ್ಕೆ ಬದಲಾವಣೆ ಅಗತ್ಯ ಅಂದರೆ, ಮತ್ತೆ ಕೆಲವರು ಸಂವಿಧಾನಕ್ಕೆ ತಿದ್ದುಪಡಿ ತಂದರೆ ಸಾಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಸಂವಿಧಾನವನ್ನು ಟಚ್ಚೇ ಮಾಡಬಾರದು, ಇರೋ ರೀತಿನೇ ಇರಬೇಕು ಅಂತ ಇನ್ನೊಂದಷ್ಟು ಜನ ಹೇಳ್ತಾರೆ. ಈಗಿರೋ ಸಂವಿಧಾನ ಹಳೇದಾಯಿತು, ಓಲ್ಡ್ ಸಂವಿಧಾನ ಯಾಕೆ ಬೇಕು, ಬದಲಾಗ್ತಿರೋ ಭಾರತಕ್ಕೆ ಬದಲಾದ ಸಂವಿಧಾನ ಬೇಕು, ಫುಲ್ ಚೇಂಜ್ ಮಾಡಿಬಿಡೋಣ ಅಂತ ಕೆಲವರು ಹೇಳ್ತಾರೆ. ಹೀಗೆ ವಿಶಾಲ ಭಾರತದಲ್ಲಿ ಅಭಿಪ್ರಾಯಗಳಿಗೆ ಭಿನ್ನ ವಿಭಿನ್ನ ಚಿತ್ರ ವಿಚಿತ್ರ ಅಭಿಪ್ರಾಯಗಳಿಗೆ ಕೊರತೆ ಇಲ್ಲ. ಎಲ್ಲರೂ ಅವರವರ ಅಭಿಪ್ರಾಯವನ್ನು ಆಗಾಗ ಹೊರಗೆ ಹಾಕ್ತಾ ಇರ್ತಾರೆ. ಕಳೆದ ವರ್ಷ ತೆಲಂಗಾಣ ಸಿ ಎಂ ಚಂದ್ರಶೇಖರ್ ರಾವ್ ಒಂದು ಕ್ರೇಜಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಜ್ಯಗಳಿಗೆ ಹೆಚ್ಚಿನ ಪವರ್ ಕೊಡೋಕೆ ಸಂವಿಧಾನವನ್ನು ಕಂಪ್ಲೀಟ್ ತೆಗೆದು ಹಾಕಬೇಕು, ಹೊಸ ತರಬೇಕು.
ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಸಂವಿಧಾನಕ್ಕೆ ಬದಲಾವಣೆ ತರಬಾರದು ಅಂತಲೂ ಅದೇ ಟೈಮ್ನಲ್ಲಿ ತುಂಬ ಜನ ಆಪೋಸಿಟ್ ಆಗು ಕೂಡ ಆಕ್ರೋಶ ವ್ಯಕ್ತಪಡಿಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಮಾತನಾಡಿ, ಆರ್ ಎಸ್ ಎಸ್ ಬಿಜೆಪಿಯ ಟೇಬಲ್ ಮೇಲೆ ಸಂವಿಧಾನ ಬದಲಾವಣೆಯ ಅಜೆಂಡಾ ಇದೆ, ಹೀಗಾಗಿ ಸಂವಿಧಾನ ಉಳಿಸೋಕೆ ಸಾಮಾಜಿಕ ಹೋರಾಟದ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಹೀಗೆ ಹೊಸ ಸಂವಿಧಾನ ಬೇಕು ಅಂತ ಒಂದಷ್ಟು ಜನ, ಈಗ ಇರೋದೇ ಇರಲಿ ಅಂತ ಇನ್ನೊಂದಷ್ಟು ಜನ ವಾದ ಮಾಡ್ತಾನೆ ಇರ್ತಾರೆ. ಸಿ ಎಂ ಸಿದ್ದರಾಮಯ್ಯ ಅವರು ಮಾತನಾಡ್ತಾ ಒಂದು ಕಡೆ ಏನು ಹೇಳಿದ್ರು ಅಂದ್ರೆ, ದೇಶದಲ್ಲಿ ಬಿಜೆಪಿ ಏನಾದರೂ ಸಂವಿಧಾನ ಬದಲಾವಣೆಗೆ ಕೈ ಹಾಕಿದ್ರೆ ರಕ್ತಪಾತ ಆಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟರು. ಹೀಗೆ ಸಂವಿಧಾನ ಬದಲಾವಣೆ, ಹೊಸ ಸಂವಿಧಾನ ಅನ್ನೋದು ಭಾರತದಲ್ಲಿ ಸಾರ್ವಕಾಲಿಕವಾಗಿ ಚರ್ಚೆ ಆಗೋ ವಿಚಾರ, ಆಗ್ತಿರೋ ವಿಚಾರ. ಇದು ಆಗಾಗ ಮೇಲೆ ಏಳ್ತಾ ಇರುತ್ತೆ, ಆಗಾಗ ಕೆಳಗೆ ಹೋಗ್ತಾ ಇರುತ್ತೆ. ಆದರೆ ಇಲ್ಲಿ ತನಕ ಅದರ ಬಗ್ಗೆ ತುಂಬ ಸೀರಿಯಸ್ ಆದ Debate ಆಗಿಲ್ಲ ರಾಷ್ಟ್ರವ್ಯಾಪಿ. ಕಾರಣ, ಸಂವಿಧಾನ ಬದಲಾವಣೆ ಅನ್ನೋದು ಸಾಮಾನ್ಯ ವಿಚಾರ ಅಲ್ಲ. ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಯಾರಾದರೂ ಹೇಳಿದ್ರೆ ತುಂಬ ಜನ ಅದನ್ನು ಜೋಕ್ ಅನ್ನುವಷ್ಟರ ಮಟ್ಟಿಗೆ ಆ ವಿಚಾರದ ಸೀರಿಯಸ್ನೆಸ್ ಇದೆ. ಹಾಗಾದರೆ ಸಂವಿಧಾನ ಬದಲಾವಣೆ ಸಾಧ್ಯನಾ? ಸಂವಿಧಾನ ಬದಲಾವಣೆ ಬಗ್ಗೆ ಸಂವಿಧಾನದಲ್ಲಿ ಹೇಳಿರುವುದೇನು? ಈ ವಾಕ್ಯಗಳನ್ನೇ ನೋಡಿದ್ರೆ ಗೊತ್ತಾಗುತ್ತೆ ಒಂದು ದೇಶದಲ್ಲಿ, ಅದರಲ್ಲೂ ನಮ್ಮ ಭಾರತದಲ್ಲಿ ಸಂವಿಧಾನಕ್ಕೆ ನಾವು ಎಷ್ಟು ಮಹತ್ವ ಕೊಟ್ಟಿದ್ದೀವಿ ಅಂತ. ಇವತ್ತು ಯಾವುದೇ ಗೊಂದಲ ಉಂಟಾದರೂ ಕಾನೂನಾತ್ಮಕವಾಗಿ, ನ್ಯಾಯಿಕವಾಗಿ ಸಂವಿಧಾನದಲ್ಲಿ ಪರಿಹಾರ ಇದೆ ಅಂತ ಎಲ್ಲರೂ ಆ ಕಡೆ ನೋಡ್ತಾರೆ. ಯಾಕಂದರೆ ಸಂವಿಧಾನಕ್ಕೆ ಆ ಪವರ್ ನಾವೇ ಕೊಟ್ಕೊಂಡಿದ್ದೀವಿ, ಜನ ಆ ಪವರ್ ಕೊಟ್ಟಿದ್ದೀವಿ. ಇವತ್ತು ನ್ಯಾಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಎಲ್ಲ ಅಂಗಗಳು ಕೆಲಸ ಮಾಡ್ತಿರೋದು, ಮಾಡಬೇಕಾಗಿರೋದು ಸಂವಿಧಾನದ ಮೇಲೆ. ಈ ಮೇಲೆ ಹೇಳಿದ ಅಂಗಗಳು ಯಾವುದೇ ನಿರ್ಧಾರ ತಗೋಬೇಕು ಅಂದರೆ ಅದು ಸಂವಿಧಾನದ ಚೌಕಟ್ಟಿನ ಒಳಗೆ ಬರಬೇಕು. ಅಷ್ಟರ ಮಟ್ಟಿಗೆ ಸಂವಿಧಾನಕ್ಕೆ ಮಹತ್ವ ಕೊಡಲಾಗಿದೆ. ಇಷ್ಟೆಲ್ಲ ಇರುವಾಗ ಸಂವಿಧಾನವನ್ನು ಚೇಂಜ್ ಮಾಡುವಂತಹ ದೊಡ್ಡ ನಿರ್ಧಾರದ ಬಗ್ಗೆ ಸಂವಿಧಾನದಲ್ಲಿ ಉಲ್ಲೇಖ ಇದೆಯಾ? ಈ ಪ್ರಶ್ನೆಗೆ ಉತ್ತರ ಇಲ್ಲ. ಈಗಿರೋ ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋ ಬಗ್ಗೆ, ಆ ರೀತಿ ಚೇಂಜ್ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಕೊಡಲಾಗಿದೆ. ಆದರೆ ಸಂವಿಧಾನವನ್ನು ತೆಗೆದುಹಾಕಿ ಹೊಸ ಸಂವಿಧಾನ ತರೋದ್ರ ಬಗ್ಗೆ ಸಂವಿಧಾನದಲ್ಲಿ ಉಲ್ಲೇಖ ಇಲ್ಲ. ಜೊತೆಗೆ ತಿದ್ದುಪಡಿ ಇರೋದನ್ನೇ ಚೇಂಜ್ ಮಾಡೋದು ಅಂದರೂ ಕೂಡ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಚೇಂಜ್ ಮಾಡಬಹುದು ಅಂತ ಹೇಳಲಾಗಿದೆ. ಹಾಗಿದ್ರೆ ಸಂವಿಧಾನದ ಆ ಮೂಲ ಆಶಯಗಳನ್ನು ಯಾಕೆ ತಿದ್ದುಪಡಿ ಮಾಡೋ ಹಾಗಿಲ್ಲ? ಅದು ಗೊತ್ತಾಗಬೇಕು ಅಂದರೆ ಮೊದಲು ನಮಗೆ ಮೂಲ ಆಶಯ ಅಂದ್ರೆ ಏನು ಅಂತ ಗೊತ್ತಾಗಬೇಕು. ಸಂವಿಧಾನದ ಮೂಲ ಆಶಯ ಅಂದರೆ ಸಂವಿಧಾನದ ರಚನೆಯ ಉದ್ದೇಶ ಬದಲಾಗಬಾರ್ದು. ಯಾವುದಕ್ಕೋಸ್ಕರ ಸಂವಿಧಾನವನ್ನು ರಚನೆ ಮಾಡಲಾಗಿದೆಯೋ ಆ ಉದ್ದೇಶಕ್ಕೆ ಧಕ್ಕೆ ಬರಬಾರ್ದು.
ಅದು ಯಾವ್ಯಾವುದು ಅಂತ ಹೇಳಿದ್ರೆ, ಒಂದನೇದು ಸುಪ್ರಿಮಸಿ ಆಫ್ the constitution, ಅಂದರೆ ಸಂವಿಧಾನಕ್ಕಿಂತ ಯಾರೂ ಮೇಲಲ್ಲ, ಸಂವಿಧಾನವೇ ಶ್ರೇಷ್ಠ ಅನ್ನೋದು. ಅಂದರೆ ಜನರಿಗೋಸ್ಕರ ಇರೋ ಸಂವಿಧಾನಕ್ಕಿಂತ ಯಾವ ಧರ್ಮ, ಯಾವ ವ್ಯಕ್ತಿ, ಯಾವುದೇ ವಿಚಾರ ಕೂಡ ದೊಡ್ಡದಲ್ಲ, ಅದೇ ದೇಶಕ್ಕೆ ಸುಪ್ರೀಂ, ಈ ನಿಯಮಕ್ಕೆ ಧಕ್ಕೆ ಬರಬಾರ್ದು ಅಂತ. ಎರಡನೇದು ಕಾನೂನೇ ಆಡಳಿತದ ಮೂಲವಾಗಿರಬೇಕು, ಅಂದರೆ ಕಾನೂನಿನ ಅಡಿಯಲ್ಲಿ ಆಳ್ವಿಕೆ ಮಾಡಬೇಕು. ಮೂರನೇದು ಅಧಿಕಾರದ ವಿಕೇಂದ್ರೀಕರಣ, ಅಂದರೆ ಸರ್ವಾಧಿಕಾರ ಇರಬಾರ್ದು. ನಾಲ್ಕನೇದು ಸಂವಿಧಾನದ ಪ್ರಸ್ತಾವನೆಗೆ ಅಂದರೆ ಪ್ರಿಯಂಬಲ್ಗೆ ಧಕ್ಕೆ ಬರೋ ರೀತಿ ಯಾವುದೇ ರೀತಿ ತಿದ್ದುಪಡಿ ಆಗಬಾರ್ದು. ಐದನೇದು ನ್ಯಾಯಿಕ ವಿಮರ್ಶೆ, ಅಂದರೆ ಕೋರ್ಟ್ಗಳು ಸರ್ಕಾರದ ಕಾನೂನು ಸರಿ ಇಲ್ಲ ಅಂತ ಹೇಳಿದ್ರು ಕೂಡ, ಪಾರ್ಲಿಮೆಂಟ್ನ ಕಾನೂನು ಸರಿ ಇಲ್ಲ ಅಂದರೂ ಕೂಡ ವಿಮರ್ಶೆ ಮಾಡೋ ಅಧಿಕಾರ ಕೋರ್ಟ್ಗಳಿಗಿದೆಯಲ್ಲ, ಅದನ್ನು ರಿವ್ಯೂ ಮಾಡೋ ಅಧಿಕಾರ, ಆ ನ್ಯಾಯಿಕ ವಿಮರ್ಶೆ ಇರಬೇಕು ಅಂತ. ಆರನೇದು ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ಗಳು ನ್ಯಾಯ ತೀರ್ಮಾನ ಮಾಡೋ ಅಧಿಕಾರವನ್ನು ಹೊಂದಿರ್ತಾವೆ ಅನ್ನೋದು. ಏಳನೇದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ ಆಗಿರಬಾರ್ದು, ಜಾತ್ಯತೀತ ವ್ಯವಸ್ಥೆಗೆ ಧಕ್ಕೆ ಬರಬಾರ್ದು. ಒಂಬತ್ತನೇದು ಸಾರ್ವಭೌಮತ್ವ, ಪ್ರಜಾಸತ್ತಾತ್ಮಕತೆ ಹಾಗೂ ಗಣತಂತ್ರ ವ್ಯವಸ್ಥೆಗೆ ಧಕ್ಕೆ ಬರಬಾರ್ದು. ಹತ್ತನೇದು ಪ್ರಜೆಯ ಘನತೆ ಹಾಗೂ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರಬಾರ್ದು. ಹನ್ನೊಂದನೇದು ದೇಶದ ಸಮಗ್ರತೆ ಹಾಗೂ ಐಕ್ಯತೆಗೆ ಧಕ್ಕೆ ಬರಬಾರ್ದು. ಹನ್ನೆರಡನೇದು ಯಾವುದೇ ರೀತಿಯಲ್ಲಿಯೂ ಅಸಮಾನತೆಗೆ ಅವಕಾಶ ಇರಬಾರ್ದು. ಹದಿಮೂರನೇದು ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ತರಬಾರದು. ಹದಿನಾಲ್ಕನೇದು ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಇರುವಂತೆ ಸಾಮಾಜಿಕ ಹಾಗೂ ಆರ್ಥಿಕ ನ್ಯಾಯಕ್ಕಾಗಿ ಕಲ್ಯಾಣ ರಾಜ್ಯ ಸ್ಥಾಪನೆ ಮಾಡಬೇಕು, ಈ ಉದ್ದೇಶಕ್ಕೂ ಧಕ್ಕೆ ಬರಬಾರದು. ಹದಿನೈದನೇದು ಮೂಲಭೂತ ಹಕ್ಕುಗಳು ಹಾಗೂ ರಾಜ್ಯ ನಿರ್ದೇಶಕ ತತ್ವಗಳ ನಡುವೆ ಸಮತೋಲನ ಇರಬೇಕು. ಹದಿನಾರನೇದು ಸಂಸದೀಯ ಸರ್ಕಾರ ಪದ್ಧತಿ ಇರಬೇಕು, ಅಂದರೆ ಪಾರ್ಲಿಮೆಂಟರಿ ಡೆಮೋಕ್ರಸಿ. ನಾವೀಗ ಸರ್ಕಾರದ ಮಾದರಿ ಹೊಂದಿದ್ದೀವಲ್ಲ, ಅದು ಹಾಗೆ ಇರಬೇಕು, ಚೇಂಜ್ ಆಗೋ ಹಾಗಿಲ್ಲ. ಸ್ವತಂತ್ರ ಹಾಗೂ ಮುಕ್ತ ಚುನಾವಣಾ ವ್ಯವಸ್ಥೆ ಇರಬೇಕು. ಹದಿನೆಂಟನೇದು ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರ ತಿದ್ದುಪಡಿ ಮಾಡಲೇಬೇಕು. ಅಂದರೆ ಪಾರ್ಲಿಮೆಂಟ್ನ ಮೂರನೇ ಎರಡರಷ್ಟು ಮೆಜಾರಿಟಿ ಇದ್ದರೆ ಮಾತ್ರ ಸಂವಿಧಾನ ತಿದ್ದುಪಡಿ ಮಾಡಬೇಕು. ಅದು ಕೂಡ ಸಂವಿಧಾನದ ಮೂಲ ಆಶಯದಲ್ಲೇ ಬರುತ್ತೆ ಈ ಅಂಶ ಕೂಡ. ಹತ್ತೊಂಬತ್ತನೇದು ಪರಿಣಾಮಕಾರಿಯಾದ ನ್ಯಾಯಾಂಗ ಇರಬೇಕು. ಇಪ್ಪತ್ತನೇದು ಆರ್ಟಿಕಲ್ ಮೂವತ್ತೆರಡು, ನೂರ ಮೂವತ್ತಾರು, ನೂರ ನಲವತ್ತೊಂದು, ನೂರ ನಲವತ್ತೆರಡನೇ ವಿಧಿಗಳ ಪ್ರಕಾರ ಸುಪ್ರೀಂ ಕೋರ್ಟ್ನ ಅಧಿಕಾರಕ್ಕೆ ಧಕ್ಕೆ ತರೋ ಹಾಗಿಲ್ಲ. ಹೀಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂದರೆ ಮೂಲ ಆಶಯಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ತಿದ್ದುಪಡಿ ಮಾಡ್ಬೋದು ಅಂತ ಪ್ರಸ್ತುತ ನಮ್ಮ ಸಂವಿಧಾನ ಹೇಳುತ್ತೆ. ಈ ಹಿಂದೆ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಹಾಗೂ Golaknath versus State of Punjab ಪ್ರಕರಣದಲ್ಲಿ ಕೋರ್ಟ್ ಇದನ್ನೇ ಹೇಳಿತ್ತು. ಸಂಸತ್ತು ಸಂವಿಧಾನಕ್ಕೆ ತಿದ್ದುಪಡಿ ಮಾಡಬೇಕು ಅಂದರೆ ಮೂಲ ಆಶಯಕ್ಕೆ ಧಕ್ಕೆ ತರಬಾರದು ಅಂತ ಹೇಳಿತ್ತು. ಹೀಗಾಗಿನೇ ಈ ಮುಂಚೆ ಆಸ್ತಿಯ ಹಕ್ಕು ಅಂತ ಇತ್ತು, ಅದನ್ನು ತೆಗೆದುಹಾಕಲಾಯಿತು. ಜೊತೆಗೆ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನದ ಪ್ರಸ್ತಾವನೆಗೆ ತಿದ್ದುಪಡಿ ತಂದರು. ಇದನ್ನು ಮಿನಿ ಸಂವಿಧಾನ ಅಂತ ಕರೆಯಲಾಯಿತು. ಅದರಲ್ಲಿ ಜಾತ್ಯತೀತತೆ, ಸಮಾಜವಾದಿ ಹಾಗೂ ಸಮಗ್ರತೆ ಅನ್ನೋ ಮೂರು ಪದಗಳನ್ನೇ ಸೇರಿಸಲಾಯಿತು. ಹೀಗೆ ಸಂವಿಧಾನದ ಆಶಯಕ್ಕೆ ತಕ್ಕಂತೆ ಇದುವರೆಗೂ ತಿದ್ದುಪಡಿ ತರಬಹುದು ಅಂತ ಚರ್ಚೆಯಾಗಿದೆ, ತಿದ್ದುಪಡಿ ಮಾಡ್ಬೋದು ಅಂತ ಹೇಳಲಾಗಿದೆ, ತಿದ್ದುಪಡಿಗಳು ಆಗಿವೆ. ಆದರೆ ಸಂವಿಧಾನವನ್ನೇ ಬದಲಾಯಿಸಿ ಹೊಸ ಸಂವಿಧಾನ ರಚಿಸೋ ಬಗ್ಗೆ ಎಲ್ಲೂ ಕೂಡ ನಿರ್ದಿಷ್ಟವಾಗಿ ಹೇಳಲಿಲ್ಲ, ಅದರ ಬಗ್ಗೆ ಚರ್ಚೆ ಕೂಡ ಆಗಿಲ್ಲ.
ಆದರೆ ಮತ್ತೆ ಮತ್ತೆ ಹೊಸ ಸಂವಿಧಾನದ ಕುರಿತು ವಿವಾದಗಳಂತೂ ಏಳ್ತಾ ಇರುತ್ತೆ. ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕೆ, ಉತ್ತರ ಹುಡುಕೋಕೆ ಈಗ ಮತ್ತೊಂದು Debate ಶುರುವಾಗಿದೆ. ಇಲ್ಲಿ ಕೆಲವೊಂದು ವಾದಗಳ ಪ್ರಕಾರ ಸಂವಿಧಾನವನ್ನ ಜನ ಬಯಸಿದ್ರೆ, ಪೀಪಲ್ ಆಫ್ ಇಂಡಿಯಾ ಬಯಸಿದರೆ ಚೇಂಜ್ ಮಾಡಬಹುದು, ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂತ. ಮೂಲ ಆಶಯಗಳನ್ನು ಬೇಕಾದರೂ ತಿದ್ದುಪಡಿ ಮಾಡಿ ಹೊಸ ಸಂವಿಧಾನವನ್ನು ರಚನೆ ಮಾಡಬಹುದು. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಜನರಿಂದಲೇ ಡಿಸೈಡ್ ಆಗುವಾಗ, ಈಗ ಇರೋ ಸಂವಿಧಾನ, ಸುಪ್ರೀಂ ಕೋರ್ಟ್ ಎಲ್ಲವೂ ಕೂಡ ಜನರು ಅವರಿಗೋಸ್ಕರ ಸ್ಥಾಪನೆ ಮಾಡಿಕೊಂಡಿರುವಾಗ ಭಾರತದ ಜನ ಬಯಸಿದರೆ ಯಾಕೆ ಹೊಸ ಸಂವಿಧಾನ ಬರಬಾರದು ಅನ್ನೋ ವಾದವನ್ನು ಕೂಡ ಮುಂದಿಡಲಾಗುತ್ತೆ. ಅಲ್ಟಿಮೇಟ್ಲಿ ಜನರ ದೇಶ, ಜನರು ಮಾಡಿರೋ ಸಂವಿಧಾನ ಎಲ್ಲವೂ, ಜನರು ಮಾಡಿರೋ ರೂಲ್ಸ್, ಜನರು ಮಾಡಿರೋ ಸುಪ್ರೀಂ ಕೋರ್ಟ್, ಅಲ್ಟಿಮೇಟ್ಲಿ ಜನನೇ ಬಾಸ್. ಭಾರತದ ಜನ ನಿರ್ಧಾರ ಮಾಡಿದ್ರೆ ಭಾರತದ ಜನ ಇಲ್ಲ ಸ್ವಲ್ಪ ಅಪ್ಡೇಟ್ ಆಗಬೇಕು ಅಥವಾ ಹೊಸ ರೀತಿಯಲ್ಲಿ ಏನಾದರೂ ಬೇಕು ಅಂತ ಬಯಸಿದ್ರೆ ತಡೆಯೋರು ಯಾರು ಅನ್ನೋ ಪ್ರಶ್ನೆಯನ್ನು ಕೂಡ ಮುಂದಿಡಲಾಗುತ್ತೆ. ಹಾಗೆ ನೋಡಿದ್ರೆ ಈಗ ಈ ಹಿಂದೆ ಸಂವಿಧಾನ ಮಾಡುವಾಗ ಜನಪ್ರತಿನಿಧಿಗಳೇ ಇರಲಿಲ್ಲ, ಕೇವಲ ಬ್ರಿಟಿಷ್ ಇಂಡಿಯಾದಿಂದ ಆಯ್ಕೆ ಆದವರು ಒಂದಷ್ಟು ಜನ ಇದ್ದರು. ಸೊ ಪ್ರಜಾಪ್ರಭುತ್ವ ಇರೋ ಒಂದು ದೇಶದಲ್ಲಿ ಮೆಜಾರಿಟಿ ಜನ ಹೊಸದಾಗಿ ಸಂವಿಧಾನ ಮಾಡಿಕೊಂಡ್ರೆ ತಪ್ಪೇನು ಅನ್ನೋದು ಇಲ್ಲಿ ತುಂಬ ಜನ ಕೇಳ್ತಿರೋ ಪ್ರಶ್ನೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಹೇಳುತ್ತೆ, ಈಗ ಸಂವಿಧಾನವನ್ನು ಚೇಂಜ್ ಮಾಡಿದ್ರೆ ನ್ಯಾಯಾಂಗ ಬಿಡುತ್ತಾ ಅಂತ. ಅದಕ್ಕೆ ಉತ್ತರ ಏನು ಅಂದರೆ, ಸಂವಿಧಾನ ರಕ್ಷಣೆ ಮಾಡುವ ನ್ಯಾಯಾಂಗ ಕೂಡ ಪ್ರಜಾಪ್ರಭುತ್ವದ ಅಡಿಯಲ್ಲೇ ಬರುತ್ತೆ. ನ್ಯಾಯಾಂಗ ಡಿವೈನ್ಲಿ ಎಸ್ಟಾಬ್ಲಿಷ್ಡ್ ಇನ್ಸ್ಟಿಟ್ಯೂಷನ್ ಅಲ್ಲ. ಮಾನವರನ್ನು ಹೊರತುಪಡಿಸಿ ದೇವರಿಂದ ಸ್ಥಾಪನೆ ಮಾಡಿ ಹೋಗಿ ದೇವರು ಹೇಳಿ ನೋಡ್ರಪ್ಪ ಇದನ್ನು ಫಾಲೋ ಮಾಡ್ಕೊಳ್ಳಿ ಮೇಲೆ ಅಂತ ಹೇಳಿ ಹೋಗಿರೋ ಇನ್ಸ್ಟಿಟ್ಯೂಷನ್ ಅಲ್ಲ. ಜನ ಜನರಿಗೋಸ್ಕರ ಮಾಡ್ಕೊಂಡಿರೋ ಒಂದು ವ್ಯವಸ್ಥೆ. ಹೀಗಿರಬೇಕಾದ್ರೆ ಅವರೂ ಕೂಡ ಪ್ರಜೆಗಳಿಂದ ಪ್ರಜೆಗಳಿಗಾಗಿಯೇ ಹೊರತು ಒಂದು ಡೆಮೋಕ್ರಸಿಯಲ್ಲಿ ನ್ಯಾಯಾಂಗ ಸುಪ್ರೀಂ ಅಲ್ಲ ಅನ್ನೋ ವಾದವನ್ನು ಕೂಡ ಮಂಡಿಸಲಾಗುತ್ತೆ. ನಾವು ಆರಿಸಿ ಕಳುಹಿಸಿದ ಪ್ರತಿನಿಧಿಗಳಿಗೆ, ಅಂದರೆ ನಮ್ಮ ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ನ್ಯಾಯಾಂಗವನ್ನು ನಿಯಂತ್ರಿಸುವ ಅಥವಾ ನ್ಯಾಯಾಂಗದ ಆದೇಶಗಳನ್ನು ಉಲ್ಟಾ ಮಾಡೋ ಹೊಸ ಕಾನೂನು ತರೋಕೆ ಅವಕಾಶವನ್ನು ಕೊಡಲಾಗಿದೆ. ಹೀಗಿರುವಾಗ ದೇಶದ ಜನ ಬಯಸಿದರೆ ನ್ಯಾಯಾಂಗ ಹೆಂಗೆ ತಡೆಯೋಕ್ಕಾಗತ್ತೆ ಅನ್ನೋ ಪ್ರಶ್ನೆಯನ್ನು ಕೂಡ ಕೆಲವರು ಕೇಳ್ತಿದ್ದಾರೆ. ಇಡೀ ಪ್ರಜಾಪ್ರಭುತ್ವಕ್ಕೆ ನ್ಯಾಯಾಂಗನೇ ಸುಪ್ರೀಮಾ? ಪ್ರಜಾಪ್ರಭುತ್ವ ಏನು ಬಂತಾಗಾದ್ರೆ ನ್ಯಾಯಾಂಗ ಪ್ರಭುತ್ವ ಅಂತ ಮಾಡ್ಕೊಳ್ಳಿ ಅನ್ನೋ ವಾದವನ್ನು ಕೂಡ ತುಂಬ ಜನ ಮಂಡಿಸ್ತಾರೆ. ಹಾಗಾದರೆ ಇಲ್ಲೂ ಕೂಡ ಒಂದು ಪ್ರಶ್ನೆ ಬರುತ್ತೆ. ಒಂದು ವೇಳೆ ಆ ರೀತಿ ಒಂದು ವ್ಯವಸ್ಥೆ ತರಬೇಕು, ಭಾರತದ ಜನ ಮನಸ್ಸು ಮಾಡಿದ್ರೆ ಭಾರತದ ಸಂವಿಧಾನಕ್ಕೆ ಹೊಸ, ಆ ಜಾಗಕ್ಕೆ ಹೊಸ ಸಂವಿಧಾನವನ್ನು ತರಬೇಕು ಅಂತ ಒಂದು ವೇಳೆ ಏನಾದರೂ ಆ ರೀತಿ ನಿರ್ಧಾರ ಮಾಡೋದಂದ್ರೂ ಕೂಡ ಭಾರತದ ಜನ ಅಂದರೆ ಎಷ್ಟು ಜನ? ಸಿಂಪಲ್ ಮೆಜಾರಿಟಿ ಅರ್ಧಕ್ಕಿಂತ ಜಾಸ್ತಿ ಇದ್ದರೆ ಸಾಕಾ, ಅಥವಾ ಮೂರನೇ ಎರಡು ಭಾಗ ಇದ್ದರೆ ಸಾಕಾ, ಅಥವಾ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಜನ ಅದಕ್ಕೆ ಸಪೋರ್ಟ್ ಮಾಡಬೇಕಾ, ಯಾವ ರೀತಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಕ್ಲಾರಿಟಿ ಇಲ್ಲ. ಭಾರತದ ಜನ ಡಿಸೈಡ್ ಮಾಡಿದ್ರೆ ಹೊಸ ಸಂವಿಧಾನ ತರಬಹುದು ಅಂದರೆ ಭಾರತದ ಜನ ಎಷ್ಟು ಜನರು, ಅಟ್ಲೀಸ್ಟ್ ಎಷ್ಟು ಜನ ಸಪೋರ್ಟ್ ಮಾಡಬೇಕು ಅದಕ್ಕೆ, ಎಷ್ಟು ಜನ ಅದಕ್ಕೆ ಆ ನಿರ್ಧಾರಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಇಲ್ಲ.
ಮೂಲ ಆಶಯಗಳಿಗೆ ತೊಂದರೆ ಕೊಡದೆ ಇರೋದನ್ನೇ ಅಪ್ಡೇಟ್ ಮಾಡೋಕೆ ಅಲ್ಲಿದೆ ಮೂರನೇ ಎರಡರಷ್ಟು ಬೆಂಬಲದೊಂದಿಗೆ ಬದಲಾವಣೆ ಮಾಡ್ಬೋದು ಅಂತ ಇದೆ. ಆದರೆ ಈ ವಿಚಾರ ಒಂದು ವೇಳೆ ಈ ವಾದ ಮಂಡಿಸಲಾಗ್ತಾ ಇದೆಯಲ್ಲ, ಭಾರತದ ಜನ ಡಿಸೈಡ್ ಮಾಡಿದ್ರೆ ಹೊಸದು ಬೇಕಾದ್ರೆ ತರ್ಬೋದು, ಎಷ್ಟು ಬೇಕಾದರೂ ಬದಲಾವಣೆ ಮಾಡ್ಬೋದು, ಯಾವ ರೀತಿಯ ಹೊಸ ಸಂವಿಧಾನ ಬೇಕಾದ್ರೆ ತರ್ಬೋದು ಅನ್ನೋ ಚರ್ಚೆ ನಡೀತಾ ಇದೆಯಲ್ಲ, ಅದಕ್ಕೆ ಕ್ಲಾರಿಟಿ ಇಲ್ಲ. ಭಾರತದ ಜನ ಡಿಸೈಡ್ ಮಾಡಿ ಮಾಡ್ಬೋದಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಪೂರ್ಣ ಪ್ರಮಾಣದ ಕ್ಲಾರಿಟಿ ಇನ್ನೂ ಕೂಡ ಸಿಕ್ಕಿಲ್ಲ ಒಂದು. ಇನ್ನೊಂದು, ಒಂದು ವೇಳೆ ಮುಂದೇನಾದರೂ ಆ ರೀತಿ ತರೋದು ಅಂದರೂ ಕೂಡ ಅದಕ್ಕೆ ಎಷ್ಟು ಪ್ರಮಾಣದ ಜನರ ಬೆಂಬಲದ ಅಗತ್ಯ ಇದೆ ಅನ್ನೋದು ಕೂಡ ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಕಾಡುತ್ತೆ. ಯಾಕಂತ ಹೇಳಿದ್ರೆ ಓಕೆ, ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಂದರೂ ಕೂಡ, ತೊಂಬತ್ತು ಪರ್ಸೆಂಟ್ ಅಂದರೂ ಕೂಡ ಉಳಿದ ಹತ್ತು ಪರ್ಸೆಂಟ್ ಜನ ಅದಕ್ಕೆ ಒಪ್ಪಿಲ್ಲ ಅಂದರೆ ಅವ್ರ ಮೇಲೆ ಇಂಪೋಸ್ ಮಾಡಿದ ಹಾಗಾಗುತ್ತಲ್ವಾ? ಈಗಿರೋ ಸಂವಿಧಾನವನ್ನು ಎಲ್ಲರೂ ಒಪ್ಕೊಂಡಿದ್ದೀವಿ, ಬದಲಾವಣೆ ಅಂದರೆ ಎಲ್ಲರೂ ಒಪ್ಕೋಬೇಕಾ ಅಥವಾ ಇಂತಿಷ್ಟು ಪ್ರಮಾಣದ ಪರ್ಸೆಂಟೇಜ್ ಸಾಕಾ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಇಲ್ಲಿ. ಆದರೆ ಈ ವಾದ ವಿವಾದ ಏನೇ ಬಂದರೂ ಕೂಡ ನಮ್ಮಲ್ಲಿ ಸದ್ಯಕ್ಕೆ ಸಂವಿಧಾನ ಬದಲಾವಣೆ, ಹೊಸ ಸಂವಿಧಾನ ಅನ್ನೋದು ಈ ಕ್ಷಣಕ್ಕೆ ಬಹಳ ದೂರ ದೂರದ ಮಾತು. ಯಾವುದು ಹೊಸ ಸಂವಿಧಾನ ತಗೊಂಬರೋದು ಇದನ್ನು ತೆಗೆದುಹಾಕಿ ಬಹಳ ಬಹಳ ದೂರದ ಮಾತು. ಯಾಕಂದರೆ ನಮ್ಮ ಬಳಿ ಇರೋ ಸಂವಿಧಾನ ಕೂಡ ಶ್ರೇಷ್ಠವಾದ ಸಂವಿಧಾನನೇ. ಅದರಲ್ಲಿ ಏನಾದರೂ ಕೂಡ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಅದನ್ನು ಆಗಾಗ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಏನಾದರೂ ಲೋಪದೋಷಗಳು ಕಂಡು ಬಂದರೆ ಅದನ್ನು ಸರಿ ಮಾಡೋಕೆ ನ್ಯಾಯಾಂಗ ಕೂಡ ಇದೆ. ಒಂದು ವೇಳೆ ನ್ಯಾಯ ತೀರ್ಮಾನ ಮಾಡೋ ನ್ಯಾಯಾಂಗದ ಅಧಿಕಾರವೂ ದುರುಪಯೋಗ ಆದರೆ ಅವ್ರಿಗೆ ಮೂಗುದಾರ ಹಾಕೋಕೆ ಪಾರ್ಲಿಮೆಂಟ್ ಅಂದರೆ ದೇಶದ ಜನರ ಹತ್ರ ಪವರ್ ಇದೆ. ಸೊ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಎಲ್ಲ ಕಡೆ ನೀಟಾಗಿ ಸೆಟ್ ಮಾಡಿಕೊಟ್ಟಿದ್ದಾರೆ ನಮ್ಮ ಪೂರ್ವಜರು. ಆದರೆ ನೀವು ಹೇಳಿ, ನಿಮ್ಮ ಅಭಿಪ್ರಾಯ ಏನು ದೇಶದ ಸಂವಿಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇಶಕ್ಕೆ ಬೇಕಾದ ಸಿಸ್ಟಮ್ ಅಥವಾ ವ್ಯವಸ್ಥೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಟಿಮೇಟ್ ವಾಯ್ಸ್ ಯಾರ್ದಾಗಿರಬೇಕು? ಅಲ್ಟಿಮೇಟ್ ವಾಯ್ಸ್ ಜನರದೇ ಆಗಿರಬೇಕು ಅಂತ ನಿಮ್ಮ ಅಭಿಪ್ರಾಯ ಏನಾದರೂ ಆಗಿದ್ದರೆ, ಜನ ಡಿಸೈಡ್ ಮಾಡಿದ್ರೆ ಚೇಂಜ್ ಮಾಡ್ಬೋದು ಅಂದರೆ ಎಷ್ಟು ಪರ್ಸೆಂಟ್ ಜನ ಅದಕ್ಕೆ ಸಪೋರ್ಟ್ ಮಾಡಬೇಕು ನಿಮ್ಮ ಪ್ರಕಾರ? ಸರಳ ಬಹುಮತನೋ ಅಥವಾ ಯಾವ ರೀತಿಯ ಬಹುಮತ ಬೇಕು ನಿಮ್ಮ ಪ್ರಕಾರ ಅದಕ್ಕೆ? ಅಥವಾ ಈಗಿರೋ ಸಂವಿಧಾನ ಶ್ರೇಷ್ಠವಾಗಿದೆ, ಇದು ಹೀಗೆ ಇರಬೇಕು, ಏನೋ ಬದಲಾವಣೆ ಅಗತ್ಯ ಇಲ್ಲ, ಫಾರ್ ಎವರ್ ಯಾವತ್ತೂ ಹೀಗೆ ಇರಲಿ, ಆ ಕಾಲ ಕಾಲಕ್ಕೆ ಅಗತ್ಯ ಬಿದ್ದರೆ ಅಪ್ಡೇಟ್ ಅಷ್ಟೇ ಮಾಡ್ಕೊಂಡು ಹೋಗೋ ರೀತಿ ಇರಲಿ, ಮೂಲ ಆಶಯ ಬದಲಾಗಲೇಬಾರ್ದು ಫಾರ್ ಎವರ್ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.